ಬಂಧುಗಳು ತಕ್ಷಣ ಎದುರು ಬರಬೇಕು. ಈಗಾಗಲೇ Belthangady ಪಾಸ್ ಆಗಿದ್ದಾರೆ. ಈ ದಾರಿಯಲ್ಲಿ ಸ್ವಲ್ಪ ಸ್ಥಳಾವಕಾಶವನ್ನು ಮಾಡಬೇಕು. ಅಲ್ಲಿ ಮೇಲೆ ನಿಂತಿರುವವರೆಲ್ಲ ಎದುರುಗಡೆ ಬರಬೇಕು. ಮೈದಾನದ ಮೇಲೆ ಯಾರು ನಿಲ್ಬಾರ್ದು. ಅಣ್ಣ ಬನ್ನಿ, ಗಣೇಶನ ಬನ್ನಿ, ಎಲ್ಲರೂ ಬನ್ನಿ. ಇಲ್ಲಿ ದಾರಿ ಸ್ವಲ್ಪ ತೆರವು ಮಾಡಿಕೊಳ್ಳಿ. ಈ ವಾಹನದ ಎದುರುಗಡೆ ಇರ್ಬೇಕು, ಎಲ್ಲರೂ ಎದುರುಗಡೆ ಇರಬೇಕು. ಅಲ್ಲಿ ಕೂಡ
ಅಂಗವಾಗಿ ನಮ್ಮ ರಾಜ್ಯದ ಅಧ್ಯಕ್ಷರು ಆಗಿರುವಂತಹ ಶಿವ ಶ್ರೀಯುತ ಬಿ ವೈ ವಿಜಯೇಂದ್ರ ಇವರು ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಈ ಬೃಹತ್ ರ್ಯಾಲಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ದೂರದಲ್ಲಿರುವಂತಹ ಎಲ್ಲ ಸಹೃದಯಿ ಕಾರ್ಯಕರ್ತರು ಈ ರ್ಯಾಲಿಯನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ರಥದ ಹಿಂದುಗಡೆ ಇದ್ದಂತಹ ಎಲ್ಲ ಕಾರ್ಯಕರ್ತರು ಮುಂದೆ ಬರಬೇಕು. ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರ ಅವರು ನಮ್ಮನ್ನ ಕೂಡಿಕೊಳ್ಳಲಿಕ್ಕಿದ್ದಾರೆ.
ವಿಜಯ್ ಚೌಟಾಜಿ ಕೆ, ಹರೀಶ್ ಪೂಂಜಾ ಕೆ, ಪ್ರತಾಪ್ ಸಿಂಹ ಜಿ ಕೆ, ಬೋಲೋ ಭಾರತ್ ಮಾತಾ ಕೆ, ಜೈ ಶ್ರೀರಾಮ್.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಬೇಕು ಅಂತ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ.
ಹರಿ ಓಂ, ಹರಿ ಓಂ. ಎರಡು ಕೈ ಮೇಲೆ ಎತ್ತಿ ಹೇಳಬೇಕು, ಭಾರತ್ ಮಾತಾ ಕಿ. ಅಲ್ಲಿ ಹಿಂದಿನವರು ಎರಡು ಕೈ ಮೇಲೆ ಎತ್ತಿ ಹೇಳಬೇಕು, ಭಾರತ್ ಮಾತಾ ಕಿ. ವೈ ವಿಜೇಂದ್ರ ಜಿ ಕಿ, ವೈ ವಿಜೇಂದ್ರ ಜಿ ಕಿ, ಭಾರತ್ ಮಾತಾ ಕಿ.
ಹಾಗೆ ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀ ಪ್ರತಾಪ್ ಸಿಂಗ್ ನಾಯಕ್ ಇವರಿಗೆ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾಜಿ ಶಾಸಕರು, Belthangady ಯ ಅಭಿವೃದ್ಧಿಯ ಹರಿಕಾರರಾಗಿ ಸಹಕರಿಸಿದಂತಹ ಪ್ರಭಾಕರ ಬಂಗೇರ ಇವರಿಗೆ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಿದ್ದೇನೆ. ನಮ್ಮೆಲ್ಲ ನಮ್ಮೆಲ್ಲರ ನೆಚ್ಚಿನ ಅಭಿವೃದ್ಧಿಯ ಹರಿಕಾರ, ವಿಶೇಷವಾದಂತಹ ಸಾಧನೆಗಳ ಮೂಲಕ ಸ್ವಾಗತ.
ರಾಜ್ಯದ ಕಾರ್ಯದರ್ಶಿ ಶರಣ್ ಅವರಿಗೆ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸಿದ್ದೇನೆ.
Belthangady ಯ ಎಲ್ಲ ಸಮಸ್ತ ಬಂಧುಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇವತ್ತು Belthangady ಯಲ್ಲಿ ಈ ಚುನಾವಣೆಯ ಒಂದು ಇತಿಹಾಸ ನಿರ್ಮಾಣದ ಬೃಹತ್ ರೋಡ್ ಶೋ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಅದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಬಂದು ಈ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾನು ಹೆಚ್ಚು ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈ ಚುನಾವಣೆ ಹಿಂದುತ್ವದ ಚುನಾವಣೆ, ಈ ಚುನಾವಣೆ ರಾಮನ ಚುನಾವಣೆ. ಈ ಜಗತ್ತಿನಲ್ಲಿ ಹಿಂದೂ ಸಮಾಜಕ್ಕೆ ಗೌರವ ತಂದು ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಚುನಾವಣೆ. ಈ ಚುನಾವಣೆಯ ಮೂಲಕ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡುವ ಮೂಲಕ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ತುಂಬಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಈ ಚುನಾವಣೆಯ ಮೂಲಕ ಮಥುರದಲ್ಲಿ ಶ್ರೀಕೃಷ್ಣನನ್ನು ಪ್ರತಿಷ್ಠೆ ಮಾಡಿ ಹಿಂದೂ ಸಮಾಜಕ್ಕೆ ಮತ್ತೊಂದು ಗೌರವ ತಂದುಕೊಡತಕ್ಕಂಥ ಚುನಾವಣೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಹಿಂದೂ ಸಮಾಜದ ಬಂಧುಗಳು, Belthangady ತಾಲೂಕಿನ ಎಲ್ಲ ಹಿಂದೂ ಬಂಧುಗಳಿಗೆ ನಾವೊಂದು ವಿನಂತಿಯನ್ನು ಮಾಡಬೇಕು. ಈ ಸಲದ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರಿಗೆ ಭಾರತೀಯ ಜನತಾ ಪಾರ್ಟಿಗೆ ಮತದಾನವನ್ನು ಮಾಡುವ ಮೂಲಕ ಹಿಂದೂ ಸಮಾಜದ ಆದರ್ಶ ಪುರುಷ ಆಗಿರ್ತಕ್ಕಂಥ ಪ್ರಭು ಶ್ರೀರಾಮಚಂದ್ರನಿಗೆ ಕೊಟ್ಟಿರ್ತಕ್ಕಂಥ ಮತ ಎನ್ನುವಂಥದ್ದನ್ನು ಪ್ರತಿಯೊಬ್ಬ ಪ್ರತಿಯೊಬ್ಬ ಹಿಂದುವಿಗೆ ಮನದಟ್ಟು ಮಾಡತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ನಮ್ಮ ರಾಜ್ಯದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ, ಸಂಘಟನೆಯ ದೃಷ್ಟಿಯಿಂದ ನಮಗೆಲ್ಲರಿಗೂ ನೇತೃತ್ವವನ್ನು ಕೊಟ್ಟಿರ್ತಕ್ಕಂಥವರು ಸನ್ಮಾನ್ಯ ವಿಜಯೇಂದ್ರ ಅವರು. ನಾನು Belthangady ಯ ಈ ಚುನಾವಣಾ ರ್ಯಾಲಿಯ ಮೂಲಕ ಈ ಮಣ್ಣಿನಲ್ಲಿ ನಿಂತು ಹೇಳ್ತಾ ಇದ್ದೇನೆ, ಮುಂದಿನ ದಿನದಲ್ಲಿ ಈ ಕೇಸರಿ ಪಡೆಗೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ನಾವು ನಿಮ್ಮನ್ನು ನೋಡುವಂತ ಕ್ಷಣವನ್ನು ನಾವು ಎದುರು ನೋಡ್ತಾ ಇದ್ದೇವೆ. ನಾವೆಲ್ಲರೂ ನಿಮ್ಮ ಹಿಂದೆ ಇದ್ದೇವೆ. ಈ ಕರ್ನಾಟಕವನ್ನು ಮುನ್ನಡೆಸತಕ್ಕಂಥ ಕೆಲಸವನ್ನು ಸಹಸ್ರ ಸಹಸ್ರ ಕಾರ್ಯಕರ್ತರಿಗೆ ಶಕ್ತಿಯನ್ನು ಕೊಡತಕ್ಕಂಥ ಕೆಲಸವನ್ನು ನಮ್ಮ ವಿಜಯೇಂದ್ರನ ಮಾಡ್ತಾರೆ ಎನ್ನುವಂತ ವಿಶ್ವಾಸದೊಂದಿಗೆ ಇವತ್ತು ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಸಹ ಇದ್ದಾರೆ, ನಮ್ಮ ಹಿರಿಯರಾಗಿರ್ತಕ್ಕಂಥ ಭೋಜೇಗೌಡರು ಇದ್ದಾರೆ, ಮಾಜಿ ಶಾಸಕರಾಗಿರ್ತಕ್ಕಂಥ ಪ್ರಭಾಕರ್ ಬಂಗೇರ್ ಇದ್ದಾರೆ, ಹರಿಕೃಷ್ಣ ಬಂಟ್ವಾಳ್ರು ಇದ್ದಾರೆ. ಹೀಗೆ ಎಲ್ಲರ ಜೊತೆ ಸೇರಿ ನಾವೆಲ್ಲರೂ ಒಂದೇ, ಪ್ರತಾಪ್ ಹಿರಿಯರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ನಾಯಕರಿದ್ದಾರೆ, ನಮ್ಮೆಲ್ಲರೂ ಒಂದೇ ಧ್ಯೇಯ, ಹಿಂದೂ ಹಿಂದುತ್ವ ರಾಷ್ಟ್ರಕ್ಕೋಸ್ಕರ ನಮ್ಮ ಮತ ಎನ್ನುವಂತ ಸಂಕಲ್ಪದಿಂದ ನಾವು ಇಲ್ಲಿಂದ ತೆರಳುವ ಎನ್ನುವಂತ ಮಾತನ್ನು ಹೇಳ್ತಾ ಎರಡು ಕೈ ಮೇಲೆ ಹೇಳಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮ್ಮನ್ನುದ್ದೇಶಿಸಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ ಅವರು ಚುಟುಕಾಗಿ ನಮ್ಮನ್ನುದ್ದೇಶಿಸಿ ಮಾತಾಡ್ತಾರೆ.
ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ಬಿ ವೈ ವಿಜಯೇಂದ್ರ ಅವರಿಗೆ ಜೈ ಶ್ರೀರಾಮ್.
ಪೂರ ಆತ್ಮೀಯ ಬಂಧುಲೆ ಅನ್ನಿಕಳ್ಳ ಕೈ ಮುಗಿದು ಇತ್ ಮಾತ್ರ ಪ್ರಾರ್ಥನೆ ಮನ್ಪುನಿ. ನನ್ನೊಪ್ಪನ ಐದು ದಿನ ಪೋಯಿನಲ್ಪ ಬತ್ತಿನಲ್ಪ ನರೇಂದ್ರ ಮೋದಿನ ಬಗ್ಗೆ, ಭಾರತೀಯ ಜನತಾ ಪಾರ್ಟಿದ ಬಗ್ಗೆ, ಕಮಲದ ಚಿಹ್ನೆದ ಬಗ್ಗೆ ಪಾತೆರ್ಗಾದೆ ಪಂಡ ಹರೀಶ್ ಪೂಂಜರ್ ಪಣ್ಲೆಕನೆ ಈ ಚುನಾವಣೆ ಈ ರಾಷ್ಟ್ರದ ಚುನಾವಣೆ, ಈ ಚುನಾವಣೆ ಹಿಂದುತ್ವದ ಚುನಾವಣೆ, ಈ ಚುನಾವಣೆ ನಮ್ಮ ಮಾತಿರ್ನಲ್ಲ ಭವಿಷ್ಯದ ಚುನಾವಣೆ. ನಮ್ಮ ಭವಿಷ್ಯಕ್ಕೋಸ್ಕರ ನರೇಂದ್ರ ಮೋದಿನ ನಾಲ್ನೂರು ಸೀಟೆಡ್ ಈ ದಕ್ಷಿಣ ಕನ್ನಡ ಜಿಲ್ಲೆ ಇತಿಹಾಸ ನಿರ್ಮಾಣ ಮನ್ಪುಲೆಕ ನಮ್ಮ ಮಾತೆರ್ಲ ನರೇಂದ್ರ ಮೋದಿಗೆ ಬೆಂಬಲವಾದ ಉಂತೋಡು, ನರೇಂದ್ರ ಮೋದಿಗೆ ಶಕ್ತಿ ತುಂಬಿಸವನ ಕೆಲಸ ಮನ್ಪುಡು ಪ್ರಾರ್ಥನೆ ಮಂತನ್ವೆ. ಕೈ ಮುಗಿದು ತರೆ ತಗ್ಗದ ನಿಕಲ್ಡ ಒಂಜೇ ವಿನಂತಿ ಮನ್ಪುನಿ, ನಮ್ಮ ಮಾತೆರ್ಲ ನನ್ನ ಉಪ್ಪುನ ಐದು ದಿನ ಭಾರತೀಯ ಜನತಾ ಪಾರ್ಟಿಗೆ ಶಕ್ತಿ ತುಂಬಿಸವನ ಕೆಲಸ, ನರೇಂದ್ರ ಮೋದಿನ ಮೋದಿಗೆ ಶಕ್ತಿ ತುಂಬಿಸವನ ಕೆಲಸ ಮನ್ಪುಗಂದು ಪ್ರಾರ್ಥನೆ ಮಂತದ. ಈತ ಮಲ್ಲ ಸಂಖ್ಯೆ ಸೇರಿದ ನಿಕ್ಲ ಮಾತೆರನ್ನ ತುನಗ ಎಂಕ್ ವಿಶ್ವಾಸ ಉಂಡು ದಕ್ಷಿಣ ಕನ್ನಡ ಜಿಲ್ಲೆಡು Belthangady ಈ ರೀತಿಯ ಚುನಾವಣೆ ನಡತಿಚ್ಚಿಗೆ ಅಂತ ಪನ್ಪಾವನೆ ನಿಕಲ್ ಮಾತಲ್ಲಿ ತೋಸ್ಪಾತ್ ಕೊರ್ಪಾರ ಅಂತ ಪಾತ್ರ ಪನ್ನೊಂದು ನಿಕ್ಲೆ ಮಾತ್ರ ಕೈ ಮುಗಿದೆ ಪ್ರಾರ್ಥನೆ ಬಂತದ ಪಾತ್ರ ಮುಗಿಸುವ. ಜೈ ಹಿಂದ್.
ಪಾರ್ಟಿಯ ರಾಜ್ಯಾಧ್ಯಕ್ಷರು, ಮುಂದಿನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ.
ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇವತ್ತು ಬಂಟ್ವಾಳದಲ್ಲಿ ನಮ್ಮೆಲ್ಲ ಯುವ ಮಿತ್ರರ ಉತ್ಸಾಹವನ್ನ ನೋಡಿದ್ರೆ, Belthangady ಯಲ್ಲಿ ನಮ್ಮ ಯುವಕರ ಉತ್ಸಾಹವನ್ನ ನೋಡಿದ್ರೆ, ನಮ್ಮ ದಕ್ಷಿಣ ಕನ್ನಡದ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ, ಬಿಜೆಪಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಮೂರು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಗೆದ್ದು ಬರ್ತಕ್ಕಂಥದ್ದು ಯಾವುದೇ ಅನುಮಾನ ಇಲ್ಲ. ಈ ದೇಶದ ಅಸಂಖ್ಯಾತ ಹಿಂದೂ ಹೃದಯಗಳ ಗೆದ್ದಿರ್ತಕ್ಕಂಥ ಹಿಂದೂ ಹೃದಯ ಸಾಮ್ರಾಟ್ ನರೇಂದ್ರ ಮೋದಿಜಿಯವರು ಈ ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದನ್ನ ದೇಶದ ಯಾವುದೇ ದುಷ್ಟ ಶಕ್ತಿಗಳು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಯಾವುದೇ ದುಷ್ಟ ಶಕ್ತಿಗಳು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಇಡೀ ದೇಶದಲ್ಲಿ ನರೇಂದ್ರ ಮೋದಿಜಿ ಮತ್ತೊಮ್ಮೆ ಅಂತಕ್ಕಂಥ ಒಂದು ಗುಡುಗು ಪ್ರತಿಯೊಂದು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಕೇಳ್ತಾ ಇದೆ, ಸದ್ದು ಮಾಡ್ತಾ ಇದೆ. ಈ ದೇಶದಲ್ಲಿರ್ತಕ್ಕಂಥ ಪ್ರಜ್ಞಾವಂತ ಮತದಾರರು ಭಾರತದ ರಕ್ಷಣೆಯ ದೃಷ್ಟಿಯಿಂದ, ಭಾರತದ ಸುರಕ್ಷತೆಯ ದೃಷ್ಟಿಯಿಂದ, ಭಾರತದ ಒಂದು ಸರ್ವಾಂಗೀಣ ಅಭಿವೃದ್ಧಿಯ ದೃಷ್ಟಿಯಿಂದ ಕೇಂದ್ರದಲ್ಲಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಬಿಜೆಪಿ ನೇತೃತ್ವದ ಎನ್ ಡಿ ಎ ಕೂಟ ಮತ್ತೆ ದೇಶದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಬಯಸ್ತಾ ಇದ್ದಾರೆ.
ಬಂಧುಗಳೇ, ಇವತ್ತು ದೇಶ ಕಳೆದ ಹತ್ತು ವರ್ಷಗಳ ನರೇಂದ್ರ ಮೋದಿಜಿಯವರ ಆಡಳಿತ ಅವಧಿಯಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿದೆ ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬ ಜನಸಾಮಾನ್ಯರು ಇವತ್ತು ನೋಡ್ತಾ ಇದ್ದಾರೆ. ನಾನು ಅಭಿವೃದ್ಧಿಯ ಬಗ್ಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೇನೆ. ಯಾವ ಕಾಶ್ಮೀರದ ಆರ್ಟಿಕಲ್ ತ್ರೀ ಸೆವೆಂಟಿ ಈ ಕಾಂಗ್ರೆಸ್ ಪಕ್ಷದ ಒಂದು ತಪ್ಪು ನಿರ್ಧಾರದಿಂದ, ಅಂದಿನ ಕಾಂಗ್ರೆಸ್ ಸರ್ಕಾರದ ತಪ್ಪು ನಿರ್ಧಾರದಿಂದ ಆರ್ಟಿಕಲ್ ತ್ರೀ ಸೆವೆಂಟಿ ಅಂತಕ್ಕಂಥ ಕಾರಣದಿಂದ ಇವತ್ತು ನಮ್ಮ ಲಕ್ಷಾಂತರ ಯೋಧರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ರು. ಭಾರತೀಯ ಜನತಾ ಪಾರ್ಟಿ ತನ್ನ ಪ್ರಣಾಳಿಕೆಯಲ್ಲಿ ಹಲವಾರು ವರ್ಷಗಳಿಂದ ನಾವು ಹೇಳ್ತಾ ಇದ್ವಿ, ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಾಗ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಬುಡ ಸಮೇತ ಕಿತ್ತಾಕ್ತೇವೆ ಅಂತ ಹೇಳಿದ್ವಿ. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ದಿಟ್ಟ ನಿರ್ಧಾರದಿಂದ ಈ ದೇಶದ ಆಧುನಿಕ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತ ಹೇಳಿ ಕರೆಸ್ಕೊಂಡಿರ್ತಕ್ಕಂಥ ಈ ದೇಶದ ಹೆಮ್ಮೆಯ ಗೃಹ ಸಚಿವರು ಅಮಿತ್ ಶಾಜಿ ಅವರು ಇವತ್ತು ಏನ್ ಹೇಳ್ತಾ ಇದ್ರು, ಆರ್ಟಿಕಲ್ ತ್ರೀ ಸೆವೆಂಟಿನ ಮುಟ್ಟಿದ್ರೆ ದೇಶದಲ್ಲಿ ರಕ್ತ ದೋಕುಳಿ ಆಗ್ತದೆ ಅಂತೇಳಿ ಕಾಂಗ್ರೆಸ್ ಪಕ್ಷದವರು ಮಾತನಾಡ್ತಾ ಇದ್ರು. ಬಂಧುಗಳ, ಹೆಮ್ಮೆ ಇದೆ, ಆರ್ಟಿಕಲ್ ತ್ರೀ ಸೆವೆಂಟಿ ಈ ದೇಶದ ಸುರಕ್ಷತೆಗೆ ಒಂದು ಕೆಟ್ಟ ಸಂದೇಶವನ್ನು ಕೊಡ್ತಾ ಇದ್ದಂತ, ಈ ದೇಶದ ಭದ್ರತೆಗೆ ಒಂದು ಮಾರಕ ಆಗಿದ್ದಂತ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಬುಡ ಸಮೇತ ಭಾರತೀಯ ಜನತಾ ಪಾರ್ಟಿ ನಮ್ಮ ಕೇಂದ್ರ ಸರ್ಕಾರ ಕಿತ್ತಾಕಿದೆ. ಒಂದು ಹನಿ ರಕ್ತನನ್ನು ಕೂಡ ಕಾಶ್ಮೀರದ ನೆಲದ ಮೇಲೆ ಬೀಳಲಿಲ್ಲ. ಇದು ಕಾಶ್ಮೀರದಲ್ಲಿ ಇವತ್ತು ಇವತ್ತು ಕಾನೂನು ಸುವ್ಯವಸ್ಥೆ ಎಲ್ಲವೂ ಕೂಡ ಚೆನ್ನಾಗಿದೆ, ಪ್ರವಾಸೋದ್ಯಮ ಹೆಚ್ಚಾಗಿರ್ತಕ್ಕಂಥದ್ದು. ಇವತ್ತು ಇಡೀ ದೇಶದಲ್ಲಿ ಇವತ್ತು ಏನೊಂದು ಕಾಂಗ್ರೆಸ್ ಕಾಲ ನಕ್ಸಲ್ ಯಾವತ್ತೇ ನೋಡಿದ್ರು ನಕ್ಸಲ್ ನಕ್ಸಲರು ಕಾಟ ನಾವು ಕೇಳ್ತಾ ಇದ್ವಿ. ಇವತ್ತು ನಕ್ಸಲರು ಕಾಟ ಇಲ್ಲ, ಉಗ್ರ ಉಗ್ರಗಾಮಿಗಳು ಕೂಡ ಇವತ್ತು ತಣ್ಣಗಾಗ್ತಾ ಇರ್ತಕ್ಕಂಥ ತಾವು ನೋಡ್ತಾ ಇದ್ದಾರೆ. ಬಂಧುಗಳೇ, ಈ ದೇಶದ ಅಭಿವೃದ್ಧಿ ಒಂದು ಕಡೆ, ಆದರೆ ದೇಶದ ಸುರಕ್ಷತೆ ದೃಷ್ಟಿಯಿಂದ ಕೇಂದ್ರದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಜಿ ಸರ್ಕಾರ ಬರಬೇಕು, ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅಂತಕ್ಕಂಥದ್ರಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾರೆ, ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ್ರೆ ಇವತ್ತು ಸಂವಿಧಾನ ಬದಲಾವಣೆ ಮಾಡ್ತಾರೆ, ಕೇಂದ್ರದಲ್ಲಿ ನರೇಂದ್ರ ಮೋದಿಜಿ ಅಧಿಕಾರಕ್ಕೆ ಬಂದ್ರೆ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬರ್ತದೆ ಅಂತೇಳಿ ಕಾಂಗ್ರೆಸ್ ಪಕ್ಷದವ್ರು ಮಾತನಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಅಭದ್ರತೆ ಕಾಡ್ತಾ ಇದೆ ಇವತ್ತು. ಕಾಂಗ್ರೆಸ್ ಪಕ್ಷಕ್ಕೆ ದೇಶದಲ್ಲಿ ರಾಜ್ಯದಲ್ಲಿ ಇವತ್ತು ಅಭದ್ರತೆ ಕಾಡ್ತಾ ಇದೆ. ಕಾರಣ ಅಂತ ಹೇಳಿದ್ರೆ, ಹಿಂದೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದ್ದಾಗ ಅವ್ರು ಮಾಡಿರ್ತಕ್ಕಂಥ ಹಗರಣಗಳನ್ನ ಹಗರಣಗಳನ್ನ ಹುಳುಕನ್ನ ಏನು ಮುಚ್ಚಾಕಿದ್ರು. ಇವತ್ತು ಒಬ್ಬೊಬ್ಬರು ಇವತ್ತು ಜೈಲಿಗೆ ಹೋಗ್ತಾ ಇರ್ತಕ್ಕಂಥ ನೋಡ್ತಾ ಇದ್ರೆ ಕಾಂಗ್ರೆಸ್ ಪಕ್ಷದವರು. ಏನೇನಂತೂ ಹಗಲು ದರೋಡೆ ಮಾಡಿದ್ರು. ಇವತ್ತು ಮನಮೋಹನ್ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಕೇಂದ್ರದ ಪ್ರಧಾನಮಂತ್ರಿ ಇದ್ದಾಗ Two G scam, coal scam, Commonwealth game scam ಹಗರಣಗಳು ಏನು ನಡೆದಿತ್ತು, ತದನಂತರ ನಡೆದಿರ್ತಕ್ಕಂಥ ಹಗರಣಗಳ ಪರಿಣಾಮ ಇವತ್ತು ಕಾಂಗ್ರೆಸ್ ಪಕ್ಷದವರು ಬೇರೆ ಬೇರೆ ಮುಖಂಡರು ಜೈಲಿಗೆ ಹೋಗ್ತಾ ಇರ್ತಕ್ಕಂಥವ್ರು ನೋಡ್ತಾ ಇದ್ದಾರೆ. ಇವತ್ತು ಅಭದ್ರತೆ ಇರ್ತಕ್ಕಂಥದ್ದು ದೇಶದ ಪ್ರಜಾಪ್ರಭುತ್ವಕ್ಕಲ್ಲ, ಇವತ್ತು ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸ ಯಾರು ಮಾಡಿದ್ರೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಟ್ಟಿದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರು ಒತ್ತಾಯದ ಮೇರೆಗೆ ಅಂದಿನ ವಿ ಪಿ ಸಿಂಗ್ ಸರ್ಕಾರ ಕೊಡ್ತೇ ಹೊರತು ಕಾಂಗ್ರೆಸ್ ಸರ್ಕಾರದವ್ರು ಮಾಡಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎರಡು ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿ ಅವಮಾನ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಈ ಕಾಂಗ್ರೆಸ್ ಪಕ್ಷದವ್ರಿಗೆ ಸಂವಿಧಾನ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕತೆ, ಯೋಗ್ಯತೆ ಕಾಂಗ್ರೆಸ್ ಪಕ್ಷದವ್ರಿಗಿಲ್ಲ. ಇವತ್ತು ರಾಜ್ಯದಲ್ಲಿ ನೋಡ್ತಾ ಇದ್ದೀರಿ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ, ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ರಾಜ್ಯದಲ್ಲಿ ಭೀಕರ ಬರಗಾಲ, ರೈತರು ಸಂಕಷ್ಟದಲ್ಲಿದ್ದಾರೆ. ಇದು ಜನ ಜಾನುವಾರುಗಳಿಗೆ ಕುಡಿಯೋ ನೀರಿಲ್ಲ ಒಂದು ಕಡೆ, ಮತ್ತೊಂದು ಕಡೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು ನೋಡಿದಿರಿ. ಮೊನ್ನೆ ದಿನ ಹುಬ್ಳಿ ಧಾರವಾಡದಲ್ಲಿ, ಆ ಹುಬ್ಳಿ ಧಾರವಾಡದಲ್ಲಿ ನನ್ನ ತಂಗಿ ನೇಹ ಹತ್ಯೆ ಆದಾಗ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಹೇಳ್ತಾರೆ, ಅದು ಯಾವುದೇ ಕಾರಣಕ್ಕೂ ಇದು ಲವ್ ಜಿಹಾದ್ ಅಲ್ಲ, ಇದು ವೈಯಕ್ತಿಕ ಕಾರಣಕ್ಕೆ ದ ಇವತ್ತು ಮರ್ಡರ್ ಆಗಿದೆ ಅನ್ನೋ ಮಾತನ್ನು ಹೇಳ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಇವತ್ತು ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಇವತ್ತು ಆ ಹೆಣ್ಮಗಳು ಹತ್ಯೆ ಆಗಿದ್ರೆ, ಹಾಡು ಹಗಲಲ್ಲಿ ಹತ್ಯೆ ಆಗಿದ್ರೆ ಮುಖ್ಯಮಂತ್ರಿಗಳು ಹೇಳಿಕೆ ಏನ್ ಹೇಳ್ತಾರೆ, ವೈಯಕ್ತಿಕ ಕಾರಣಕ್ಕೆ ಇವತ್ತು ಕೊಲೆ ಆಗಿದೆ ಅಂತ ಹೇಳಿದ್ರೆ ಇವತ್ತು ರಾಜ್ಯದ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ? ನಮ್ಮ ಹೆಣ್ಣು ಮಕ್ಕಳು ಇವತ್ತು ಸುರಕ್ಷಿತವಾಗಿ ತಮ್ಮ ಮನೆ ಸೇರದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ, ಯಾವ ರಾಜ್ಯದ ಪ್ರಜ ಪ್ರಜಾಪ್ರಭುತ್ವದ ದೇಗುಲ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗ್ತಕ್ಕಂಥ ದೇಶದ್ರೋಹಿಗಳಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಮೊನ್ನೆ ದಿನ ಮೈಸೂರಿನಲ್ಲಿ ಒಬ್ಬ ಯುವಕ ಯೂಟ್ಯೂಬರ್ ಏನಿದ್ದಾನೆ, ಇವತ್ತು ನರೇಂದ್ರ ಮೋದಿಜಿಯವರ ಬಗ್ಗೆ ಹಾಡನ್ನ ಮಾಡಿದಂಥ ಸಂದರ್ಭದಲ್ಲಿ ಅದನ್ನ ತೋರ್ಸಕ್ ಹೋದಾಗ ಅವರನ್ನ ದರ ದರ ಎಳ್ಕೊಂಡೋಗಿ ಅವನ ಮೇಲೆ ಮಾರಣಾಂತಿಕ ಹಲ್ಲೆ ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿ ಅವನ ಮೇಲೆ ಮೂತ್ರ ವಿಸರ್ಜನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಕೆಲವರು. ಅವರನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಏನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ, ಇವರಿಗೆ ತಕ್ಕ ಉತ್ತರವನ್ನ, ಇವರುಗಳಿಗೆ ಕಾಂಗ್ರೆಸ್ ಪಕ್ಷಕ್ಕೆ, ದುಷ್ಟ ಸರ್ಕಾರಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಮುಖಂಡರೇನಿದ್ದಾರೆ ಇವರಿಗೆ ತಕ್ಕ ಉತ್ತರವನ್ನ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ನಿಮ್ಗೆ ಭರವಸೆನ ಕೊಡ್ತೇನೆ. ರಾಜ್ಯದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷ ಒಟ್ಟಾಗಿ ಒಂದಾಗಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲೋದ್ರ ಮೂಲಕ ಈ ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ತಕ್ಕ ಉತ್ತರ ನಾವು ಕೊಡಬೇಕಾಗಿದೆ. ಹಾಗಾಗಿ ನಾವು ಎಲ್ಲರೂ ಸಹ, ಪ್ರತಿಯೊಬ್ಬರು ಸಹ ಏನು ದೇಶದ ಗಡಿಯನ್ನ ಕಾಯ್ತಕ್ಕಂಥ ಯೋಧ ಹೇಗೆ ತನ್ನ ಕುಟುಂಬ, ತನ್ನ ಸರ್ವಸ್ವವನ್ನು ಮರೆತು ಇವತ್ತು ದೇಶದ ಗಡಿಯನ್ನ ಕಾಯ್ತಾನೆ, ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ನನ್ನ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಆಗಬೇಕು, ನಮ್ಮ ಬ್ರಿಜೇಶ್ ಚೌಟ ಅವರು ದೊಡ್ಡ ಹಂತದಲ್ಲಿ ಗೆಲ್ಲಬೇಕು. ಹಾಗಾಗಿ ಹಗಲು ರಾತ್ರಿ ನಾವು ಶ್ರಮವನ್ನು ಹಾಕೋಣ, ಶ್ರಮವನ್ನು ಹಾಕೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಒಂದೊಂದು ಮತನೂ ಕೂಡ ಇವತ್ತು ದೇಶದ ಸೈನಿಕ ಗೌರವ ಕೊಟ್ಟ ರೀತಿಯಲ್ಲಿ, ಆಗ ಪ್ರತಿಯೊಂದು ಮತನೂ ಕೂಡ ಮಹತ್ವ ಇದೆ. ಇಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು, ಯುವ ಮುಖಂಡರು, ತಾಯಂದ್ರು ತಾವೇನಿದ್ದೀರಿ, ನೂರಾರು ಸಾವಿರಾರು ಮತಗಳನ್ನ ಪರಿವರ್ತನೆ ಮಾಡ್ತಕ್ಕಂಥ ಶಕ್ತಿ ಆ ಭಗವಾನ್ ಶ್ರೀರಾಮ ತಮ್ಮೆಲ್ಲರೂ ಕೂಡ ಕಲ್ಪಿಸಿಕೊಟ್ಟಿದ್ದಾನೆ. ಹಾಗಾಗಿ ಅದನ್ನು ಉಪಯೋಗಿಸ್ಕೊಂಡು ನಮ್ಮ ಬ್ರಿಜೇಶ್ ಚೌಟ ಅವರನ್ನ ಇವತ್ತೊಂದು ಐತಿಹಾಸಿಕ ಗೆಲುವಿಗೆ ತಾವೆಲ್ಲರೂ ಕೂಡ ಸಾಕ್ಷಿ ಆಗ್ಬೇಕು ಅಂತ ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ, ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನಮಸ್ಕಾರ. ನಮ್ಮ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇನೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಪ್ರೀತಿ ವಿಶ್ವಾಸ ನೋಡಿದ್ರೆ ಹರೀಶ್ ಪೂಂಜ ಜೊತೆ ಮುಂದಿನ ಚುನಾವಣೆ ನಾನು ಬಂದು ಇಲ್ಲೇ ಚುನಾವಣೆ ಕಂಟೆಸ್ಟ್ ಮಾಡೋಣ ಅಂತ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿಜಿ ಅವರಿಗೆ, ಬಿ ವೈ ವಿಜಯೇಂದ್ರ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ.
ಇದು ಬರಡು ತುಂಬ ಬರಡು ನನಗೆ ಬುಕ್ ಹಾಕೊಂಡು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀ ಮಾತಾಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ. बोलो भारत माता के, बोलो भारत माता के, भारतीय जनता पार्टी के, भारतीय जनता पार्टी के, नरेंद्र मोदी जी के, नरेंद्र मोदी जी के, जेपी नड्डा जी के, जेपी नड्डा जी के, बोलो भारत माता के। जय श्री राम।
ಜೈ ಶ್ರೀರಾಮ್, ಜೈ ಜೈ ಬಿಜೆಪಿ, ಬಿಜೆಪಿ ಬಿಜೆಪಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತೆ, ವಂದೇ ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಒಂದೇ ಒಂದೇ ಒಂ- ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಿಜೆಪಿ ಬಿಜೆಪಿ ಬಿಜೆಪಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ, ಹಿಂದೂ ಧರ್ಮಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಬಿಜೆಪಿ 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 ಬಿಜೆಪಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಜಿ ಕಿ, ಬ್ರಿಜೇಶ್ ಚೌಟಕ್ಕೆ, ಬ್ರಿಜೇಶ್ ಪೂಂಜಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ B J P, B J P, B J P, B J P. Jai Shriram.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮುಂದೆ ಹೋಗಿ, ಮುಂದೆ ಮುಂದೆ ಹೋಗಿ.
ಫಾಸ್ಟ್ ಲೈನ್ ಮಾಡಿ ಸ್ವಾಮಿ.
Volume volume.
ಶಾಸಕರು ಇವರು
ಅಣ್ಣ, ಗಾಡಿ ಮುಂದೆ, ಗಾಡಿ ಮುಂದೆ.
ಶ್ರೀರಾಮ ದರ್ಶನ ಭಾಗ್ಯ ಕರುಣಿಸೋ. ಶ್ರೀರಾಮ ದರ್ಶನ ಭಾಗ್ಯ ಕರುಣಿಸೋ. ಜೈ ಆಂಜನೇಯ.